ಯವ್ವ, ಆಗ್ಲೇ ಎರಡು ದಿನ ಆತು ಬೇ, ನಾಳೆ ನಾನು ಹೋಗ್ಬೇಕಂತ ಮಾಡೀನಿ. ಅಲ್ಲ ಮಗಳ, ಅಲ್ಲ ಹೆಂಗೆ ಐತ್ರಿ ಇನ್ನ ಶಾಲಿ ಸೂಟಿನ ಕೊಟ್ಟು ಬಿಡ್ತತಿ. ಅಯ್ಯ, ನಿನ್ನ ಗಂಡ ಹೇಳಿ ಆ ನಿನ್ನ ಮಗನೊಂದು ಕರ್ಸ್ಕೋ, ಒಂದ್ ಎರಡು ತಿಂಗಳ ದಿನ ಆರಾಮಿದ್ದು ಹೋಗುವಂತ ಮತ್ತೆ ಹೋಗಿ ಹೊಳ್ಳಿ. ಅಲ್ಲ ಬೇವ, ನಾ ಇಲ್ಲಿ ಎರಡು ತಿಂಗಳಗಟ್ಲೆ ಬಂದು ಕುಂತ್ನಿ ಅಂದ್ರೆ ನಮ್ಮ ಅತ್ತಿ ಮಾವ ನಾನು ಏನಿಲ್ಲ, ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರ, ಅಲ್ಲೇ ಹೋಗಿ ನೀ ಮತ್ತೆ ಹೊಳ್ಳಿ ಬಂದಿ ಅಂತ ಹೇಳಿ. ನನ್ನ ಗಂಡ ಬರೀ ನಮ್ಮ ಅತ್ತಿ ನಮ್ಮ ಮಾವನ ಮಾತೇ ಕೇಳ್ತಾನೆ, ಗೊತ್ತೈತನ? ಅಲ್ಲ, ಎರಡು ತಿಂಗಳು ಇರಕ್ಕಾಗ್ಲಿಕ್ರು ಒಂದ್ ತಿಂಗಳ ಇರ ಇವ. ಅಲ್ಲ, ಸೂಟಿ ಐತೆ ಅಂತೇಳಿ ಈಗ ಇರುದುವ, ಮತ್ತೆ ಇನ್ನೇನು ಶಾಲೆ ಐತಿ ಅಂತ ಓಡಾಡಿ ಹೋಗಿದ್ದೆ. ನಾನೇ ಈರೀರ ಅಂದಿದ್ದಕ್ಕೆ ಮತ್ತೆ ಉಳ್ದಿ. ಹಿಂಗಾದ್ರು ಮತ್ತೆ ಎಕ್ಸಾಮ್ ಮುಗೀತಂತಿದಿ, ಅವನೊಬ್ಬನ ಕರ್ಕೊಂಬಂದ್ ಬಿಟ್ರು ಬಿಟ್ರು ಚಿಂತಿಲ್ಲ, ಹೌದಿಲ್ಲ? ನಿಮ್ಮ ಅತ್ತಿ ಮಾವ ಏನ್ ತಗೋ ಒಕ್ಕ ಒಕ್ ಮಾಡ್ಕೊಂಡ್ ತಿಂತಾವ, ಏನ ಸಕ್ಕಿ ಹಾಕೊಂಡು ಮಾಡ್ಕೊಂಡ್ ತಿನ್ನಕ್ ಬರುದಿಲ್ಲ. ಬ್ಯಾಡ ತಗೋಬೇ, ನಮ್ಮ ಅತ್ತಿ ನಮ್ಮ ಮಾವ ನೋಡಕಟ್ಟ ಹಿಂಗದಾರ ಅವ್ರು. ಅವ್ರು ಭಾಳ ಅಂದ್ರೆ ಭಾಳ ಜಾಬ ಅದಾರ ಬೇ. ಎರಡು ದಿನ ಬಂದನಲ್ಲೀಗ ಮನೆಗೆ ಹೋಗ್ಕೊಡ್ದಂದ್ರೆ ಉದ್ರ ಉದ್ರ ಮಾಡ್ತಾಳ, ಗೊತ್ತೈತನ? ಈಗ ನನ್ನ ಗಂಡಗೆ ಹಚ್ಚಿನಿ ಅಂದ್ರೆ ಅದಕ್ಕೂ ಬೈತಾಳ. ಸುಮ್ಮನೆ ಬೇಡ, ಹೊಕ್ಕೇನ್ ತಗೋಣ. ಅಲ್ಲ ಹುಡುಗಿ, ನೀ ಏನಾರ ಎಷ್ಟ್ ಹೆದ್ರಾತಿಯ? ಒಂದ್ ಮಾತು ಹಚ್ಚಿ ಕೇಳೆ ನೋಡೋಣ ಏನಂತಾರ. ಹಾ ಹ್ಮ್ ಹಸ್ತಂತಡಿ. ಹ್ಮ್ ಪಲ್ಲವಿಗೆ ಹೇಳ್ತಂತೆ, ಫೋನ್ ತಗೊಂಬಾ ಅವ್ರ ಅಪ್ಪಂದಂತೆ. ಏ ಪಲ್ಲವಿ, ಏ ಒಂದಿಟ್ಟ ಬಾರ ಇಲ್ಲೇ, ನಿಮ್ಮ ಅಪ್ಪಂದು ಫೋನ್ ತಗೊಂಬಾ. ಯಮ್ಮ, ಹಿಡಿ ತಗೋ ಫೋನ್. ಅಯ್ಯ, ಅದನ್ನ ತಗೊಂಡ್ ನಾ ಏನ್ ಮಾಡಲಿ? ನಿಮ್ಮತ್ತಿ ಆಕಿ ಗಂಡ ಹಸ್ತ ಅಂತ ಒಂದಿಟ್ಟು ಹಚ್ಕೊಡು. ಎತ್ತಿ ಹಿಡಿ ತಗೋ ಫೋನ್, ಹಚ್ಚಂಗಾರ ಮಾತಾಡಿ ಆಮೇಲೆ ಕೊಡು. ನಾನು ಅಭ್ಯಾಸ ಮಾಡಾತನಲ್ಲ, ಇದ್ರಾಗ ನೋಡ್ಕೊಂಡ್ ಮಾಡಾತನ ಅದಕ್ಕೆ. ಹೌದನ? ತಡಿ ಹಂಗಾರ ಮಾತಾಡ್ಕೊಡ್ತಾನ ತಡಿಯಾ. ಏನ್ ನೋಡಕತ್ತೀವಿ ಬಗ್ಗಿ? ಅಯ್ಯ, ಈಕಿ ಬಿಡಾಡಿ ನಿಮ್ಮ ಅಣ್ಣನ ಹೆಂಡತಿ ಅತ್ತಿಯಮ್ಮ ಎಲ್ಲರ ಕದ್ದು ಮುಚ್ಚಿ ಕೇಳ್ತಿರ್ತಾಳ ನಾವು ಮಾತಾಡೋದನ್ನ, ಅದಕ್ಕೆ ನೋಡಕತ್ತಾಣ ಅಂತ ನೋಡಿದೆ. ಯವ್ವ, ರಿಂಗ್ ಆಗಕತ್ತತಿ, ಎತ್ತವಲ್ರವ್ರು. ಯಾಕಂದ್ರೆ ಬಂದಿದ್ದು ನಿನ್ನೆಲ್ಲ ಮೊನ್ನೆ ನಾನು. ಹ್ಮ್ ಅವ್ರಿಗೆ ಫೋನ್ ಹಚ್ಚಿಲ್ಲ, ಸಿಟ್ಟು ಬಂದೈತಿ ಏನೈತಿ. ಅಯ್ಯಯ್ಯ, ಒಂದೊಳೆ ತಿಂಡಿ ಆಯ್ತು ಬಿಡು. ಹಂಗ ಹಚ್ಚಿ ಮತ್ತೆ ಹೇಳಿ ನೋಡೋಣ ಎತ್ತನ್ನ. ಹಲೋ ರೀ.
ಏನೇ ಇನ್ನ ಬಿಟ್ಟೇ ಇಲ್ಲ ತವ್ರ ಮನಿ ನಿಂದ? ಅಲ್ಲ, ನೀ ಹೋಗಿ ಎಷ್ಟು ದಿನ ಆತು? ಏನ್ ತಾನ ಎರಡ್ ಮೂರ್ ದಿನ ಆಗಾಕ್ ಬಂತು, ಇವತ್ ನೆನಪಾಗೈತನ?
ರೀ, ಹ್ಮ್ ಹಂಗ ಉಳಿದೆ ನಾನು. ನಾ ಅಂದೆ ಅವ್ರಿಗೆ ಸಂಜೆ ಮುಂದೆ ಹೋಗ್ತೀನಿ ಅಂತೇಳಿ, ನಮ್ಮ ಅವ್ವನ ಇರು ಅಂತಂದ್ಲು. ಬರ್ತಾನೆ ತಗೋರಿ ಇವತ್ತು.
ಇವತ್ತೊಂದಿನ ಚಿನಮಾಟ ನೋಡ್ತಾನೆ, ಬಂದ್ರ ಹಂಗಾತು, ಬರ್ಲಿಲ್ಲ ಅಂದ್ರೆ ಮತ್ತೆ ಬರಾಕ ಹೋಗ್ಬೇಡ, ಅಲ್ಲೇ ಉಳಿದ್ ಬಿಡ. ನಿಮ್ಮ ಅವ್ವನ ಹಿಂತೇಲಿನ ನಿಮ್ಮವ್ವ ನಿಮ್ಮವ್ವ ಅನ್ಕೊಂತ ತಾಯಿ ಮಗಳು ಅಲ್ಲೇ ಜೋಡಾಗಿ ಉಳಿದ್ ಬಿಡ್ರಿ. ನಮಗ್ ಜೋಡಾಗಿದ್ರೆ ಇನ್ ಹೊಳ್ಳಿ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹೆಂಡತಿಗೆ ಜೋಡಾಗಿ ಉಳಿದ್ ಬಿಡ್ರಿ.
ಇಲ್ರಿ, ನಾನು ಹೊಲಕ್ಕೆ ಹೋಗಿರೇನ್ ಮನ್ಯಾಗ ಅದಿರಿ ಅಂತ ಹಚ್ಚಿದೆ. ನನ್ನ ಕಡೆ ಫೋನ್ ಐತೇನ್ರಿ? ನಮ್ಮ ಅಣ್ಣನ ಮನ್ಯಾಗ ಇರಂಗಿಲ್ಲಲ್ಲ, ಹಿಂಗಾಗಿ ಈಗ ಮನ್ಯಾಗಿದ್ದ, ಹಿಂಗಾಗಿ ಫೋನ್ ಇಸ್ಕೊಂಡು ಹಚ್ಚಿದೆ. ಸಂಜೆ ಮುಂದೆ ಬರ್ತಾನೆ ತಗೋರಿ ನಾನು.
ನಾನಂತಿ ಬಾ ಅಂತ ಹೇಳುದಿಲ್ಲ, ಬರುದು ಬಿಡುದು ನಿನಗ್ ಬಿಟ್ಟಿದ್ದು.
ಅತ್ತಿಯಾರು ಮಾವಾರು ಆರಾಮ್ ಅದಾರಲ್ರಿ?
ಹಾ, ಆರಾಮ್ ಅದಾರ. ಆಯ್ತು ತಗೋ ಇಡು, ನಾನು ಸ್ವಲ್ಪ ಕೆಲ್ಸದ ಮ್ಯಾಗ ಅದನ್.
ಅಯ್ಯೋ ತೊಂಬರ ಇಲ್ಲ, ನಾನಟ್ ಮಾತಾಡ್ತಾನೆ ಹಳ್ಯಾರ ಜೋಡಿ. ನೀ ಏನು ತೊಂಬಲ್ಲಿ ಮಾತಾಡ್ತಾನೆ ಇಲ್ಲ, ನೀ ಏನ್ರ ಮಾತಾಡೋದು ಏನ್ರ ಮಾತಾಡ್ತಾ ಏ ತನ ಕುಂದ್ರವೆ, ನೀನೇ ಎಲ್ಲ ಮಾಡ್ದಾಗ ನೋಡು. ಅವ್ರು ಸಿಟ್ಟಿಗೆದ್ದಾರ ಈಗ, ಸಿಟ್ಟಿಗೆದ್ದು ಭಯ ಹಾಕದ್ ಬಿಟ್ರ. ಒಂದು ಫೋನ್ ಇಲ್ಲ ಏನಿಲ್ಲ, ಅವ ಸಂಜೆ ಮುಂದೆ ಬರ್ತಾನೆ ಅಂದಾಕಿ ಇನ್ನಾದ್ರೂ ನಿಂದ ಏನು ಸುದ್ದಿಲ್ಲ ಏನಿಲ್ಲ, ಅಲ್ಲೇ ಉಳಿದ್ ಬಿಡು, ಬರಾಕ ಹೋಗ್ಬೇಡ ನೀನು ಅನ್ನಕತ್ತಾರ. ನಾನು ಸಂಜೆ ಮುಂದೆ ಎಷ್ಟೊತ್ತಿದ್ರು ಹೋಗ್ತೇನೆ.
ಅಯ್ಯಯ್ಯ ಮಗಳ, ನಿಂತ ಕಾಲದ ಮ್ಯಾಗ ಹೆಂಗ್ ಹೋಕೀವ? ಇವತ್ತೊಂದಿನ ಇರ. ಅಲ್ಲ, ನಿಮ್ಮ ಅಣ್ಣಗೆ ಹೇಳಿ ಒಂದ್ ಚಲೋ ಸೀರೆ ಗಿರಿ ತರ್ಸು ಇರಿ ಇವತ್ತೊಂದಿನ. ಒಲ್ವಾ, ಹೊಕ್ಕಿನ ನಿನ್ ಮಾತು ಕೇಳ್ಕೊಂತ ಇಲ್ಲಿ ಕುಂತಂದ್ರ ಬರಾಕ ಹೋಗ್ಬೇಡ, ಅಲ್ಲೇ ಉಳ್ಬೇಡ ಅಂತ ಯಾರಿಗೋರು ಮತ್ತೆ ಹಂಗ ಆಕತ್ತೀನಿ. ಅವ್ರು ಕೂಡ ನಾ ಜಗಳ ಮಾಡ್ಕೊಂತ ನಿಂದ್ರಲ್ಲ. ಇಲ್ಲಿದ್ರ ಈಗ ಅತ್ತಿಗೆನ ಸುಮ್ಮನೆ ಬಿಡ್ತಾಳ, ಈಕಿ ಸಿಟ್ ಸಿಟ್ ಮಾಡ್ತಾಳ, ಬೇಡ ಬೇಡ ಅಂತಾಳ. ಅಲ್ಲೇ ನನ್ನ ಗಂಡನ ಮನ್ಯಾಗ ಹೆಂಗ ಯಾಕಾಗಲ್ಲ, ಅಲ್ಲೇ ಇರ್ತಾನೆ. ಅಯ್ಯೋ ಹೊಂಟ ಬಿಟ್ಟೆ ನನ್ನ ಮಗಳು. ಅಂತ ತಿಂಗಳು ಇರೋ ಅಂತಂದು ನಾ ಫೋನ್ ಹಚ್ಚಂದ್ರ ನೀವು ಬರಾಕತ್ತಾನೆ ಅಂದ್ಬಿಟ್ಟು ನಿನ್ನ ಗಂಡನ ಮುಂದೆ. ನೀನು ಏನು ಏನೆಲ್ಲ ಹೇಳಿಕೊಡ್ಬೇಕು ನೀನು ಮಾತಾಡೋದನ್ನ. ಅಯ್ಯೋ ಎರಡು ದಿನ ನಾ ಫೋನ್ ಹಚ್ಚಲದಕ್ಕೆ ಹಂಗ ಮೆಣಸಿನಕಾಯಿ ಸಿಡ್ದಂಗೆ ಸಿಡಿಯಾಕತ್ತಾನೆ. ಈಗ ಹೋಗಿ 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 ಮತ್ತೊಂದು ತಿಂಗಳು ಇರು ಅಂತ ಹೇಳನಾಕತ್ತಾವ. ಅಯ್ಯೋ ನಿಂದಳಿಯೋಕತ್ತೀವ, ನಾ ಹೊಕ್ಕೇನ್ ತಗೋತಾಳ. ಆಯ್ತು, ಈಗ ಹೇಳಂಗ್ ಬಂದಿಯಲ್ಲ, ಸಂಜೆ ಮುಂದೆ ಹೊಕ್ಕೇನದ್ ಬಂದಿದ್ದಿ. ಆಯ್ತು ಹೋಗೀಗ ಇನ್ನೊಂದು ಎರಡು ದಿನ ಬಿಟ್ಟು ನಾನಾ ಬಂದ್ ಕಾಸು ರಾಹುಲ್ನ ನಿನ್ನ ಕೂಡ ಕರ್ಕೊಂಡ್ ಬರ್ತೇನೆ. ಸೂಟಿನೂ ಒಂದ್ ಎರಡು ದಿನ ಇದ್ದಂಗೆ ಆಕತಿ, ಸೂಟ್ಯಾಗನ ಎಲ್ಲ ಆಕತಿ. ಆಯ್ತು ತಡಿವ, ಒಂದೊಂದು ಕಡೆಗೆ ಒಂದು ಎರಡು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀನಿ ಹೇಳಿ ಕೊಡ್ತೀನಿ ತಡಿ. ಗೃಹಲಕ್ಷ್ಮಿ ದುಡ್ಡು ಎರಡು ಸಾವಿರ ಎರಡು ಸಾವಿರ ಅಂತೇಳಿ ಮೂರು ತಿಂಗಳಾಗಿತ್ತು ಬಂದ್ರೆ ಕಿಲಿಯಲ್ಲ ತಗೋ ಇದನ್ನ. ಅವ್ರಿಗೆ ಬಿಡಾಡ್ಯಾರಿಗೆ ಯಾರಿಗೆ ಕೊಡ್ಲಂಗ ನಿನಗೆ ತೆಗೆದಿಟ್ಟನಿ, ತಗೊಂಡ ಮುಚ್ಚಿಟ್ಕೋ ಇದನ್ನ. ಅಯ್ಯವ್ವ, ಆರು ಸಾವಿರ ರೂಪಾಯಿ ತಂಬಿದ್ರಾಗ ಹ್ಞೂ ಚಲೋ ಆತು ಬಿಡವೆ. ಮತ್ತು ನಿನ್ನ ಖರ್ಚಿಗೆ ಏನು ಮಾಡಿದ್ವಿ ನೀನು? ಅಯ್ಯ ನನ್ನ ಖರ್ಚಿಗೆ ಐತೆ ತಗೋ, ಹನ್ನೆರಡು ನೂರು ರೂಪಾಯಿ ಪಗಾರ ಬರೋದು ಐತಿ, ಹನ್ನೆರಡು ನೂರು ರೂಪಾಯಿ ನನಗೆ ಬೇಕು? ನಿಮ್ಮ ಅಣ್ಣ ನಿಮ್ಮ ಮನೆ ಕಡೆ ಇಸ್ಕೊತಾನೆ ಮತ್ತೆ ಬೇಕಂದ್ರೆ. ಮತ್ತೆ ಬಿಡಾಡಿ ಬಂದ್ಗಿಂತಾಳ, ಮೊದಲು ಮುಚ್ಚಿಟ್ಕೋತಾನ. ಹಾಂ ಮುಚ್ಚಿಟ್ಕೋತಾನೆವ. ಹಾಂ ಬಂದೇನಪ್ಪ, ಹ್ಞೂ ಚಲೋ ಆತು ಬಿಡು ಬಂದಿದ್ದು. ನಾನು ನಿನಗೆ ಕರಿಬೇಕನ್ನತ್ತಿದ್ದೆ. ಈಗ ಸೌಮ್ಯ ಹೊಕ್ಕಿನ ನಾಕತ್ತಾಳಪ್ಪ, ಮತ್ತೆ ಈಗ ಮಧ್ಯದಾಗ ಹೊಕ್ಕಿನ ನಾಕತ್ತಾಳೆ, ಮತ್ತೆ ಹೆಂಗೆ ಮಾಡೋದು ಕಳ್ಸು ನನಗಕಿನ.
ಅಲ್ಲವೇ ಅಲ್ಲ, ಈಗ ಆಕಿ ಏಕದಮ್ ಹೋಕೇನಂತಂದ್ರೆ ಹೆಂಗ ಬೇ? ಇವತ್ತೊಂದಿನ ಇರ್ಬೇಕಿಲ್ವಾ? ನಾಳೆಯಿಂದ ಹೋಗ್ಬಿಟ್ಟು ಬರ್ತೇನೆ ತಗೋ, ಇವತ್ತೊಂದಿನ ಇರ.
ಅವ್ರಿಗೆ ಮತ್ತೆ ಅಡಿಗೆ ತೊಂದರೆ ಆಗತ್ತತಿ, ಫೋನ್ ಹಚ್ಚಿದ್ನಿ, ಲಗುನ ಬಾ ನಾಕತ್ ಬೇಕತ್ರ, ನಿನ್ನಿನದಿ ಇವತ್ತಿನದಿ ಅಂತೇಳಿ ಇಲ್ಲಿ ತಗೋ ನಾ ಹೊಕ್ಕೇನ್ ನಾನು.
ಹೌದಾ? ಹ್ಞೂ ತಡಿ ಹಂಗಾರೆ ನಿಮ್ಮ ಅತ್ತಿಗೆ ಮಗ ಹೇಳಿ ಬರ್ತೇನೆ.
ಅಯ್ಯ ಹೋಗಿಬಿಟ್ಟ ನೀವ? ಯವ್ವ ಇವರ ಹಿಂತಿ ಲಾಲೆ ಆಗ್ಯಾನ ನೋಡ್. ಅಲ್ಲ ತಂಗಿ ಹೊಂಟಾಳು, ಆಕಿ ಏನಾರ ಕೊಡ್ಬೇಕು ಮಾಡ್ಬೇಕು ಅನ್ನೋದು ಯಾವಾಗ ಬರ್ತೈತೋ ಏನೋ ಬುದ್ಧಿ. ದಿಸದ ಬಡೆ ಊರ್ ದಿಸದ ಬಡೆ ಪ್ರತಿಯೊಂದರ ಹೆಂಡತಿ ಕೇಳೋದು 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 ಕೇಳೋದು. ಇಲ್ಲಿ ತಾಯಿ ಅದನಿ, ನಾನು ಕೇಳಂಗಿಲ್ಲ, ಹೋಗಿ ಹೆಂಡತಿ ಕೇಳಕಂತ ಓಡಿದ್ ನಾನು. ಅಯ್ಯೋ ಹೋಗೋ ಟೈಮ್ದಾಗ ಏನ್ ಬೇ ನೀನ್ ಕಿರಿಕಿರಿ, ಸುಮ್ಮನೆ ಇರು. ನೀ ಕೊಟ್ಟಿಲಿ ರೊಕ್ಕನ ಅದಾವ ಸುಮ್ಕಿರು. ಅಯ್ಯೋ ತನಗ ಇರ, ನಿನಗೇನು ಗೊತ್ತಾಕತಿ? ಅವ್ರ ಹಂಗ ಅವ್ರ ಗಂಟೆ ಮಾಡಿ ಮಾಡಿ ಇಟ್ಕೊಳ್ಳಾರ, ಹೊಲದ ರೊಕ್ಕ ಬರ್ತೈತಿ, ಅದ್ರ ರೊಕ್ಕ ಬರ್ತೈತಿ, ಇದ್ರ ರೊಕ್ಕ ಬರ್ತೈತಿ, ನಿನಗೇನು ಗೊತ್ತೈತಿ? ಅಲ್ಲ ಸೌಮ್ಯ ಹೊಂಟ್ ನಿಂತ್ಯಾ? ಅಯ್ಯೋ ಇನ್ನೊಂದೆರಡು ದಿನ ಇರ್ಬೇಕಿಲ್ಲ ಯವ್ವ. ಅಯ್ಯೋ ಹೋಗುದು ಗೊತ್ತಾತಂದ್ರ ಪ್ರೀತಿ ತೋರ್ಸಾರ ಬಾಳ ಮಂದಿ, ಇಂಥವೆಲ್ಲ ನಾಟಕ ನಮ್ಮ ಮುಂದೆ ನಡೆಯಂಗಿಲ್ಲ ನೋಡುವ. ಸಾಕ ಏನ್ ಬೇಕ? ಹೋಗುವರ್ಗಿನ್ ಹೋಗ್ರುವ ಅನ್ಬೇಕನ? ನಿಮ್ಮವ್ವರ ಕಾಡ್ತಾಳ ನಮ್ಮನ ಒಂದ್ ರೀತಿ ಸಾಕಾಗಿ ಹೋಗೈತ್ ನೋಡ್ ನಮಗ. ಹೌದು, ಒಂದೆರಡು ಹಪ್ಪಳ ಸ್ಯಾಂಡ್ಗಿ ಕಟ್ಲೆ ನಂಗಾರ? ಬೇಕಾದವ್ರಿಗೆ ಕಟ್ ಕಟ್ ಕೊಡೋದು, ನನ್ನ ಮಗಳಿಗೆ ಕಟ್ಲೆನ ಅಂತ ಕೇಳೋದು. ಅತ್ತಿಯರ ನಿಮ್ದು ಬಾಳೆ ಐತ್ರಿ, ನಿಮ್ದು ಐತಿ, ನೀವು ಕಟ್ಕೊಂಡ್ರ ಕಟ್ಕೋರಿ, ಬಿಚ್ಕೊಂಡ್ರ ಬಿಚ್ಕೋರಿ, ಏನ್ರ ಯಾಕೆ ಮಾಡ್ಕೋರಿ, ಎಲ್ಲ ಮನ್ಯಾಗ ಮಾಡಿದ್ದು ಅದಾವು, ಹೋಗ್ರಿ ನೀವೇ ಏನೇನ್ ಬೇಕು ನೋಡಿ ಕಟ್ಟಿ ಕಾಸ ಕೊಡೋಗ್ರಿ. ಈಗ ಅದೆಲ್ಲ ಹನ್ನೆರಡು ಇಪ್ಪತ್ತು ಹೋಗ್ಲಿ. ನನ್ನ ಮಗಳಿಗೆ ಒಂದ್ ಎರಡ್ ಸಾವಿರ ಕೊಟ್ಟು ಒಂದ್ ಚಲೋ ಸೀರೆ ತಗೋರಿ, ಆಮ್ಯಾಗ ಟಿಪ್ ಟಾಪ್ ಜಂಪರ್ ತಗೋರಿ, ತಿಕ್ಕಿ ಕಾಸು ವಾಸನೆ ನೋಡಿ ತೊಗೊಂಬರ್ರಿ, ಹಂಗ ತರಕ್ ಹೋಗ್ಬೇಡ್ರಿ ಮತ್ತೆ ಜಂಪರ್ನ. ಅಲ್ರಿ ಅತ್ತಿಯರ, ಈಗ ಏಕದಮ್ ಎರಡ್ ಸಾವಿರ ಕೊಟ್ಟು ಸೀರೆ ತಗೊಂಬ ಅಂದ್ರೆ ಹೆಂಗ್ರಿ? ಅಲ್ರಿ ನಿನ್ನೆ ರಾತ್ರಿ ಯಾರ ಹೇಳಿದ್ರ ಹೆಂಗಾರ ಮಾಡಕ್ ಬರ್ತಿತ್ರಿ, ಈಗ ಅರ್ಜೆಂಟ್ನಾಗ ಹೆಂಗ್ ಮಾಡುದ್ರಿ ಅತ್ತಿಯರ? ಮನ್ಯಾಗ ಒಂದ್ ಐತ್ ತಗೋರಿ, ಅದನ್ನ ತಗೊಂಡ್ ಹೋಗುವಲ್ಲಕ. ನನ್ನ ಮಗಳಿಗೆ ಯಾರ ಕೈಯಾಗ ಕೊಟ್ಟು ಸೀರೆ ಕೊಡಕ್ಕೆ ನೀನೆ? ಅಲ್ಲ ಅಲ್ಲ ಅಲ್ಲ, ಬಿಡಾಡಿ ಊರ್ ಬಿಡಾಡಿ, ಏನಾಗೋದಿಲ್ಲ, ಹೊಸ ಸೀರೆನ ತಗೊಂಬ ನನ್ನ ಮಗಳಿಗೆ. ಅಯ್ಯೋ ಯಾ ಸೀರೆನೂ ಬೇಡ, ಏನು ಬೇಡ್ರಿ ಅತ್ತಿಗೆ ಮಾರ ನನಗೆ, ನಾನು ಅರ್ಜೆಂಟ್ ಹೋಗೋದೈತ್ರಿ ಹೊಕ್ಕೇನಿ, ಏನು ಬೇಡ ಬಿಡ್ರಿ ನನಗೆ. ಅತ್ತಿಯರ ನೋಡ್ರಿಲ್ಲ, ಸೌಮ್ಯನ ಅವ್ರ ಅಣ್ಣನ ಪರಿಸ್ಥಿತಿ ಏನ್ ಅನ್ನೋದೆಲ್ಲ ಅರ್ಥ ಮಾಡ್ಕೊಂಡು ಏನು ಬೇಡ ಅನ್ನಕತ್ತಾಳ ನೋಡ್ರಿ. ಏ ಏನು ಬೇಡ ಅಂದ್ರೆ ಹೆಂಗವ, ಒಂದ್ ಚಲೋ ಜಂಪರ್ ಪೀಸ್ ಐತಿ ಮನ್ಯಾಗ, ಜಂಪರ್ ಪೀಸ್ ಕೊಡ್ತಾನೆ, ಅರ್ಶನ ಕುಂಕುಮ ಹಚ್ಚಿ ಹಂಗ ಹೋಗ್ಬಾರ್ದವ ಹೆಣ್ಮಕ್ಳು.
ಏನಲ್ಲಿ ಅದು ಬಾಯಿ ಅಲ್ಲಿಗೆ ರೋಡ್ನ್ಯಾಗ ಕೇಳ್ಸತ್ತದ ಗೊತ್ತೇನ?
ರೀ ಸೌಮ್ಯಾಗ ಎಷ್ಟು ತಿಳುವಳಿಕೆ ಬಂದದ್ ಗೊತ್ತನ್ರಿ? ತವ್ರ ಮನಿ ಹೆಂಗ ಪರಿಸ್ಥಿತಿ, ತವ್ರ ಮನಿದ ಅನ್ನೋದೆಲ್ಲ ಗೊತ್ತಾಗೈತ್ ನೋಡ್ರಿ ನಿಮ್ ತಂಗಿಗ್ರಿ. ಮೊದಲ್ನಂಗ ಆದ್ ಬೇಕು ಇದ್ ಬೇಕು ಅಂತ ಏನೂ ಜಗಳ ಮಾಡಂಗಿಲ್ರಿ. ಅವ್ರವನ ರೀ ನಮ್ಮ ಅತ್ತಿಯರು ಒಂದ್ ಎರಡ್ ಸಾವಿರ ರೂಪಾಯಿ ಸೀರೆ ತಗೊಂಡು ಬರೋಗು ಅಂತಂದ್ರು ಸೌಮ್ಯ ಏನು ಬೇಡ್ರಿ ಅತ್ತಿಯರಣ ಹಂಗ ಹೋಗ್ತೇನೆ ಅನ್ನಕತ್ತ ನೋಡ್ರಿ. ಹಂಗ ಹೆಂಗ್ ಕಳ್ಸಾಕತ್ರಿ? ಒಂದ್ ಏಳ್ನೂರು ರೂಪಾಯಿ ಜಂಪರ್ ಐತ್ರಿ, ಕಾಟನ್ ಜಂಪರ್ ಮಸ್ತ್ ಐತಿ, ಅದನ್ನ ಕೊಟ್ಟು ಅರ್ಶನ ಕುಂಕುಮ ಕೊಡ್ತಾನ ತಗೋರಿ. ಅಲ ಅಲ ಬಿಡಾಡಿ ಊರ್ ಬಿಡಾಡಿ. ಅಲ್ಲ, ನನ್ನ ಮಗಳಿಗೆ ನೂರು ರೂಪಾಯಿ ದೇಡ್ನೂರು ರೂಪಾಯಿ ಕಾಟನ್ ಜಂಪರ್ ಪೀಸ್ ಕೊಟ್ಟು ಆಟೋಕಂತ ಮಾಡಿನ. ಏ ನಿನಗರ ತಿಳಿದಿತ್ತಿಲ್ಲ ಮುಲ್ಲ ಊರ್ ಮುಲ್ಲ, ಹೋಗೊಂದ್ ಎರಡ್ ಸಾವಿರ ರೂಪಾಯಿ ಸೀರೆ ತೊಗೊಂಬರೋ ನನ್ನ ಮಗಳಿಗೆ.
ಅಲ್ವೇವ, ಮೊನ್ನೆ ಸತಿ ಬಂದಾಗ ಅವಾಗನು ಎರಡು ಸಾವಿರ ರೂಪಾಯಿ ಕೊಟ್ಟ ಸೀರೆ ತಂದು ಕೊಡ್ಸೈತಿ. ಅದ್ರ ಹಿಂದಿನ ಸತಿ ಬಂದಾಗ ಅವಾಗನು ಎರಡೂವರೆ ಸಾವಿರ ಕೊಟ್ಟ ಸೀರೆ ತಂದು ಕೊಡ್ಸೈತಿ. ಅಲ್ವೇ, ಎರಡೆರಡು ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಸೀರೆ ಅಂತಂದ್ರೆ ಅದು ಹೆಂಗೆ ಬೇ? ನೀನಟ್ ಯೋಚನೆ ಮಾಡು.
ಐದು ನಿಮಿಷ ಬರ್ತನ್ ತಡಿವೆ ಅಂತೇಳಿ ಗಂಡ ಹೆಂಡತಿ ಗಿಲ್ಲಾಕಟ್ಟಿ ಮಾಡಿ ಈಗ ನನ್ನ ಮುಂದೆ ಹೇಳಕ್ ಬಂದೆ ನೀನು. ಹೆಂಡತಿಗೆ ಆದ್ರೆ ಹಂಗ ತಿಂಗಳಿಗೆ ಒಂದೊಂದು ಕೊಡಿಸ್ತಿರ್ತೀವಿ. ಅತ್ತಿಯರ ಸುಳ್ಳ ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ, ಈಗ ಹೇಳಾಕತ್ತನ್ ನೋಡ್ರಿ. ಅಯ್ಯೋ ನನ್ನ ಮಗನ್ನ ಕೇಳಿದ್ರೆ ನಿನಗೆ ಟೂರ್ ಜೊತೆಲೆ ನನ್ನ ಮಗನ್ ಕೂಡ ನಾ ಮಾತಾಡಕೇನ, ನೀ ಎಲ್ಲಿ ಹೇಳಕ್ ನನಗ? ಏನ್ರ ಮಾಡ್ಕೊಂಡು ಯಾಕೆ ಹಾರಿ ಹಿಡ್ಕೊಂಡು ಹೋಗ್ರ, ನಾನು ಏನು ಕೇಳಾಕ ಹೋಗ್ಬೇಡ್ರಿ. ನೋಡಿದ್ರೆ ಏನಾರ ಹೇಳುತ್ತಿಗೆ ಅಂದ್ರೆ ಹಿಂಗ್ ಮಾಡೋದೊಂದು ಗೊತ್ತೈತಿ. ಬೇಕ್ ಬೇಕಂದ್ರೆ ಜಗಳ ತೆಗಿತಾಳಕಿ. ನನ್ನ ಮಗಳು ಬರೋ ಟೈಮ್ಕ, ನನ್ನ ಮಗಳು ಹೋಗೋ ಟೈಮ್ಕ ಕಲ್ತು ಬಿಟ್ಟಾಳಕಿ ಜಗಳ ತೆಗೆದು. ಇವ ಹೋಗ್ಲಿ ಬಿಡ್ಬೆ, ಇನ್ನೊಂದ್ಸತಿ ಬಂದಾಗ ಹ್ಮ್, ಕೇಳಿ ಸೀರೆ ಉಡಿಸ್ಕೊಂಡು ಹೋಗ್ತೀನಿ. ಈಗ ಒಂದು ಜಂಪರ್ ಪೀಸ್ ಹಾಕತ್ತಾರಲ್ಲ, ಅದನ್ನ ತಗೊಂಡು ಹೋಗ್ತೇನೆ ಬಿಡತ್ತ.
ಸೌಮ್ಯ, ಇದೊಂದ್ ಸತಿ ಜಂಪರ್ ಪೀಸ್ ತೊಗೊಂಡು ಹೋಗವ, ಇನ್ನೊಮ್ಮೆ ಬಂದಿರ್ತಿಯಲ್ಲ ಅವ ಸೀರೆ ಕೊಡಿಸ್ತಂತ ತಗೋ.
ಇವ ಹೋಗ್ಲಿ ಬಿಡ್ಬೆ, ಅವ್ರು ಕೂಡ ಏನು ಹುಯಿ ಅನ್ಕೊಂತ ನಿಂದ್ರಲಿ. ನನ್ನ ಗಂಡ ಮೊದಲ ನನ್ ಕೂಡ ಜಗಳ ಮಾಡಕತ್ತಾನ, ನಾ ಹೋಗ್ತೇನಿವ, ನಿಂದು ಬರೀ ಇದಾತ ನಿಂದು. ಅಯ್ಯೋ ನಾ ಎಲ್ಲ ನೀನು ಒಳ್ಳೇದಕ್ಕೆ ಮಾಡೋದು, ನೀ ನೋಡಿದ್ರೆ ನನಗ ಬೈತಿದಿ. ನೋಡಿದ್ನಾಕಿನ ಹಿಂಗ್ ತಿರ್ಕೊಂಡು ಹೋದ್ಲು ಮತ್ತೆ ಹಗರ ಆತಕಿಗೆ, ನೀ ಬ್ಯಾಡ ಬ್ಯಾಡ ಅಂತಿದಿ. ಅಯ್ಯೋ ನಿನಗೇನು ಬುದ್ಧಿನೇ ಇಲ್ಲ ನಿನಗ. ಯವ್ವ ನಾ ಈಗ ಯಾಕೆ ಬೇಡ ಅಂತ ಗೊತ್ತನ? ಬಂದಾಗ ಮೆಮ್ ಬರೀ ಇವ್ರು ಎರಡೆರಡು ಸಾವಿರ ಸೀರೆ ಅಂತ ಹೇಳ್ತಾರ, ಅದಕ್ಕೆ ಎಷ್ಟು ಇರ್ತೈತೆ ಏನೈತೆ ರೊಕ್ಕ ಗೊತ್ತಿರೋದಿಲ್ಲ. ಅದಕ್ಕೆ ನಾನು ಇನ್ನೇನು ಬಂದಾಗ ಮೈಸೂರು ಸಿಲ್ಕ್ ಭಾಳ ಇಷ್ಟ ಆಗೈತೆ ನನಗೆ, ಮೈಸೂರು ಸಿಲ್ಕ್ ಸೀರೆ ತೊಗೊಂಡು ಹೋಗ್ಬೇಕಂತ ಮಾಡೇನು ಗೊತ್ತೈತನ? ಹಾ ನನ್ನ ಮಗಳು ಅಂದ್ರೆ ಹಿಂಗಿರ್ಬೇಕು, ಹ್ಮ್, ತಾಯಿ ತಕ್ಕ ಮಗಳ ನೀನು. ಹ್ಮ್, ಬಿಡಾಕ ಹೋಗ್ಬೇಡ ಅವ್ರನ್ನ. ಅವಾಗ ಮನೆ ಬಂದಾಗ ಕೊಡ್ಸಿಲ್ಲ ಈಗೂ ಕೊಡ್ಸಿಲ್ಲ ಅಂತ ಹೇಳಿ ಚಲೋದೊಂದು ಹತ್ತು ಸಾವಿರ ರೂಪಾಯಿ ಹನ್ನೊಂದು ಸಾವಿರ ರೂಪಾಯಿ ಮೈಸೂರು ಸಿಲ್ಕ್ ಸೀರೆನ ತೊಗೊಂಡು ಹೋಗಿ ನಿಮ್ಮ ಮಗಳ. ಹಿಂಗಿರ್ಬೇಕು ನನ್ನ ಮಗಳ ಅಂದ್ರೆ. ಎಲ್ಲ ಹೊಲದ್ದು ತಾವ ತಗೋತಾರ, ಇನ್ಸೂರೆನ್ಸ್ ಬಂದಿದ್ದು, ಆಮ್ಯಾಗ ಅದು ಇದು ಇದು ಅದಂತ ಎಲ್ಲ ರೊಕ್ಕನ ತಾವ ಗುಳುಮ್ ಗುಳುಮ್ ಮಾಡ್ತಾರ ಗೊತ್ತೈತನ? ನೀನು ಬೇವ ಒಂದಿನಾರ ತಗೋ ತಿನ್ನು ಉಣ್ಣು ತೊಟ್ಕೋ ಅಂತ ಕಮ್ಮಂದ ಒಂದು ಅರ್ಬಿ ತಂದು ಕೊಟ್ಟಿಲ್ಲ ಎಷ್ಟು ದಿನ ಆದ್ರೂ ಒಂದ್ ಸಾವಿರ ರೂಪಾಯಿ ಕೊಟ್ಟಿಲ್ಲ ಕೈಯಾಗ. ಯಾವ ಹೋಗ್ಲಿ ಬಿಡ್ಬೇ, ನಾ ಅದನ್ನೆಲ್ಲ ಎಲ್ಲ ಇಸ್ಕೊಂಡು ಹೋಗಾಕದು, ನೀ ಯಾಕೆ ತಲೆ ಕೆಡಿಸ್ಕೊತಿದಿ? ನಿಮ್ಮ ಅಪ್ಪನ ಶೆಟಿ ಮಟನ್ ಬರೇ ಸೊಸಿ ಸೊಸಿ ಅಂದ ಶೆಟಿತ. ಈಗ ಇವ ಇವ ಕುಣಿಯಾಕತ್ತಾನ ಹೆಂಡತಿ ಲಾಲೆ ಹೋಗಲ್ಲಕ್ ಬಿಡತ್ತ. ಈ ಟೈಮ್ದಾಗ ಯಾಕೆ ಸುಳ್ಳು ಇದನ್ನ ಮಾಡೋದು? ಇವ ಮಗಳ ಅಲ್ಲಿ ಹೋಗಿಂದ ನಿನ್ನ ಗಂಡ ನಿಮ್ಮ ಅತ್ತಿ ಮಾವ ಏನಾರ ಅಂದ್ರೆ ಒಂದ ಫೋನ್ ಹಚ್ಚನಿ ಬಂದ ಬಿಡ್ತಾನ ನಾನು. ಅವ್ರನ್ನೆಲ್ಲ ಹೊಕ್ರು ಬಿಡೋದಿಲ್ಲ ಅವ್ರನ್ನ. ಇಲ್ಲಿ ಬರ್ತಾನಂದ್ರೆ ಅಟ್ಟ ಹಂಗೆ ಮಾಡ್ತಾರೆ ಬಿಡ್ಬೇ ಅವ್ರು, ಗುರು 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 ಮಾಡ್ತಾರೆ. ಮೂರ್ ಮೂರ್ ದಿನಕ್ಕೆ ಹೋಗಿ ಹೋಗಿ ಶೆಟಿತಿದಿ ನೀನು ಅಂತ ಏನ್ ನಿಧಿ ಇಟ್ಟಿ ಗೊತ್ತೈತನ ಅಲ್ಲಿ ಅಲ್ಲಿ ಬರೇ ನಿಮ್ಮ ಅತ್ತಿಯಮ್ಮ ಜೋಡಕ್ಕೆ ಅಂತ ನನಗ ಬೈತಾರ ಬೇ ಎಲ್ಲಾರು. ಅವು ಏ ನಿಮ್ಮ ಅತ್ತಿಯಮ್ಮ ಕುಲದ್ವು ಅವು, ಅದಕ್ಕೆ ಹಂಗ ಅಂತಾವ. ಮಗಳ ನಾ ಸಾಯಿ ಮಟ ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ಬಾ ಒಂದಿವ್ಸ ಉದ್ದಿನ ಬೇಳೆ ಅದಾವ, ಬ್ಯಾಳಿ ಹೊಡೆದಾರ ಇಲ್ಲ ನೋಡ್ಬೇಕು, ಅವನು ಉದ್ದ ಇದ್ದು ಇಡೇವು ಇಲ್ಲ ಇನ್ನೊಮ್ಮೆ ಬಂದಾಗ ಬ್ಯಾಳಿ ಹೊಡೆದ್ರ ಕೊಡ್ತಾನೆ. ಹ್ಮ್, ಆಮ್ಯಾಗ ಇಡೀ ಉದ್ದಿನ ತಾಲಿಪಟ್ಟಿ ಚಲೋ ಅಕ್ಕವ, ತಾಲಿಪಟ್ಟಿ ಮಾಡಾಕ. ಆಮ್ಯಾಗ ಮತ್ತೆ ಅದಕ್ಕೆ ಬಜ್ಜಿಗೆ ಬಜ್ಜಿಗೆ ಇಡೀ ಉದ್ದು ಚಲೋ ಅಕ್ಕವ. ಅವಕ್ಕದು ಒಂದು ಸೊಯ್ ಈಗ ನಿನಗೆ ಏನೇನು ಎಷ್ಟೆಷ್ಟು ಬೇಕು ಹಾಕೋವ, ಕಡ್ಲಿ ಅದಾವ, ತೊಗರಿದಾವ, ಜೋಳದ ಬರ ಬಿಳಿ ಜೋಳ, ಏನೇನು ಬೇಕು ಎಲ್ಲ ಹಾಕೋವ. ಓದು ನಿಮ್ಮ ಮನೆ ಕಳಿಸ್ಕೊಡ್ತಾನೆ ನಾನು. ಅಯ್ಯ ಮತ್ತೆ ಅವ್ನು ಏನೋ ಕೆಲಸ ಐತನಲ್ವೇ, ನಾನು ಒಬ್ಬಕಿನ ಕಳಿಸ್ತಾನೆ ಏನೈತೆ? ಒಂದೇ ಲಡ್ದು ಆಟ ನಂದು ಹಂಗ ಬಾ ಅಂದ್ ಇಷ್ಟಕ್ಕೊಂಡು ಹೊತ್ಕೊಂಡು ಒಬ್ಬಕ್ಕೆ ಹೋಗ್ತಾನೆ ಬಾ, ಅವನ ಬಿಟ್ಟು ಬರ್ಬಾ ಅಂತ ಹೇಳ್ತಾನೆ.